ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಕೂಲಿ ಕಾರ್ಯ ಕೊಡದೆ ಭ್ರಷ್ಟಾಚಾರದಲ್ಲಿ ತೊಡಗಿರುವ ತಾಲೂಕಾಡಳಿತಕ್ಕೆ ಧಿಕ್ಕಾರ.
ಸಾಹೇಬ್ರೆ, ರಿಕ್ವೆಸ್ಟ್, ದಯವಿಟ್ಟು ಇಲ್ಲಿ ಕೂಡಬೇಡ್ರಿ. ಅದು ಈಗ ನಮಗೆಲ್ಲ ಮಳೆ ಐತೆ ಅಂತ ಇಲ್ಲಿ ಕುಂದ್ರಾಕ ನಿಮ್ಗೆ ಅವಕಾಶ ಕೊಡ್ತೀವಿ ಕೇಳ್ರಿ.
ಈಗ ಇಲ್ಲಿ ಸರಳ, ಒಂದ್ ನಿಮಿಷ, ಪೊಲೀಸರು ಬಂದಾರ, ಒಂದ್ ನಿಮಿಷ ಇರ್ರಿ.
ಬರ್ತಾರೆ ಬರ್ತಾರೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬಂದು ಕುಂದ್ರದೇ ತಪ್ಪು. ಪೊಲೀಸರು ಅದಾರ, ಹೆಂಗಿದ್ರು ನಮ್ಗೆ ಅಸೂಯೆ ಅದ, ಕಸ್ಟಡಿ ತಗೊಂತಾರ, ಅಲ್ಲಿ ಹೋಗ್ತೀವಿ.
ಅಲ್ಲ, ಹೋಗಲ್ರಿ, ಅದಕ್ಕೆಲ್ಲ ನಾ ಹೇಳೋದ.
ಹಾ, ಅದೇ ಈಗ ಇಲ್ಲಿ ತಂದು ಬಂದು ಕುಂದ್ರಸಕ್ಕೆ ಯಾರು ಕಾರಣ?
ಅಲ್ಲ, ಕುಂದ್ರಕ್ ಕುಂದ್ರಾಕ್ ಬೇಡ ಅನ್ನಂಗಿಲ್ಲ, ಈಗ ಬರ್ತಾರೆ.
ನೀವು ಹೋರಾಟ ಮಾಡ್ಬೇಕಣ್ಣ, ಅವರೆಲ್ಲ ಮನಿ ಕಾರಣ ಆಡಳಿತನೇ ತೀವ್ರ ವೈಫಲ್ಯ.
ಹೇಳ್ರಿ ಸ್ವಲ್ಪ ಬೇಗ.
ಈಗ ಪ್ರತಿಯೊಬ್ರು ಆ ದೇವರು ಕೂಡ ನಡೆಯೋದು ದೈವ ಇಚ್ಛೆ ಇರುತ್ತೆ. ಇಷ್ಟು ಜನ ನೀವೆಲ್ಲರೂ ಸೇರಿ ದೈವದ ರೂಪದಲ್ಲಿ ಈ ಪಂಚಾಯತಿ ನೀವು ಬರಬೇಡ ಅಂದ್ರೆ ನಾನು ನಾಳಿಂದ ಬರಲ್ಲ.
ನಾಗಲಾಪುರ ಗ್ರಾಮ ಪಂಚಾಯತಿಯ ಕೂಲಿಕಾರ ಬಂಧುಗಳೇ, ಏನೋ ಉದ್ಯೋಗ ಖಾತ್ರಿಯಲ್ಲಿ ನಮಗೆ ಸಮಸ್ಯೆ ಆಗಿದೆ ಅಂತೇಳಿ ಬಂದು ಇವತ್ತ ತಾಲೂಕಾ ಪಂಚಾಯತಿ ಇದರಲ್ಲಿ ಬಂದು ಹೋರಾಟ ಮಾಡ್ತೀರಿ. ಈ ಒಂದು ಇದಕ್ಕೆ ಕಾರಣ ಯಾರು? ಉದ್ಯೋಗ ಖಾತ್ರಿಯ ಯೋಜನೆಯ ಉದ್ದೇಶ ಏನು? ಅದನ್ನ ಯಾವ ರೀತಿ ನಾವು ಜಾರಿ ಮಾಡ್ಬೇಕಂತೇಳಿ ತಾಲೂಕು ಆಡಳಿತ ಸಂಪೂರ್ಣ ವಿಫಲ ಆದ ಕಾರಣ ಇವತ್ತ ಕೂಲಿಕಾರರು ಬಂದು ತಾಲೂಕು ಆಡಳಿತ ಆಫೀಸ್ನಲ್ಲಿ ಕುಂದ್ರಂತ ದುರಂತ ಬಂದಿರತಕ್ಕಂತ ಅದಕ್ಕೆ ಕಾರಣ ನೇರವಾಗಿ ಇಲ್ಲಿನ ತಾಲೂಕು ಆಡಳಿತ. ಯಾಕಂದ್ರೆ ಉದ್ಯೋಗ ಖಾತ್ರಿಯ ಉದ್ದೇಶ
ಲಿಂಗಸಗೂರು ತಾಲೂಕಿನ ನಾಗಲಾಪುರ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆದ ಜ್ಯೋತಿಬಾಯಿ ಟಿ ಅವರ ಕಾರ್ಯವೈಖರಿ ಬಡ ಕೂಲಿ ಕಾರ್ಮಿಕರ ಜೀವನ ಮತ್ತಷ್ಟು ದುಸ್ತರವನ್ನಾಗಿಸಿದೆ.
ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೂಲಿಕಾರರು ಬೇಸಿಗೆ ಸಂದರ್ಭದಲ್ಲಿ ಯಾವುದೇ ಸುಗ್ಗಿ ಇರ್ತಂಗಿಲ್ಲ, ಯಾವುದೇ ಆದಾಯ ಇರಂಗಿಲ್ಲ ಅಂತೇಳಿ ವ್ಯಾಪಕವಾಗಿ ಇವತ್ತ ಸರ್ಕಾರದಿಂದ ಪ್ರಚಾರ ಮಾಡಿ ಉದ್ಯೋಗ ಖಾತ್ರಿ ಕೆಲಸ ಕೊಡ್ಬೇಕಂತೇಳಿ ಒಂದು ಸರ್ಕಾರ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತು ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಉದ್ಯೋಗ ಖಾತ್ರಿಯ ಸತಾಯಿಸಿ ಸತಾಯಿಸಿದ್ರೆ ಕೂಲಿಕಾರರು ಬರಂಗಿಲ್ಲ ಅನ್ನೋಂಥ ಕಾರಣಕ್ಕೆ ಉದ್ದೇಶ ಇಷ್ಟೇ.
ನಾಗಲಾಪುರ ಗ್ರಾಮ ಪಂಚಾಯಿತಿಗೆ ಒಳಪಡುವ ವ್ಯಾಕರ್ನಾಳ, ನಾಗಲಾಪುರ ಹಾಗೂ ಹೆಗ್ಗಾಪುರ ಗ್ರಾಮದ ಸುಮಾರು ಒಂದು ಸಾವಿರದ ಐದುನೂರರಿಂದ ಒಂದು ಸಾವಿರದ ಆರುನೂರರಷ್ಟು ಕೂಲಿ ಕಾರ್ಮಿಕರಿದ್ದು, ಪ್ರತಿದಿನ ಒಂದು ಸಾವಿರದಿಂದ ಹನ್ನೊಂದು ನೂರವರೆಗೆ ಕೂಲಿ ಕಾರ್ಮಿಕರು ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಈ ಒಂದು ಕೂಲಿಕಾರರನ್ನ ಪಂಚಾಯತಿಗೆ ಹೋದ್ರೆ ಆ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಮಾಡಕ್ಕ ತೊಂದರೆ ಆಗ್ತದೆ ಅನ್ನೋ ಕಾರಣ ಇಟ್ಟುಕೊಂಡು ಇವತ್ತ ಏಕಾಏಕಾಗಿ ಜನರನ್ನ ಕೂಲಿಕಾರರನ್ನ zero ಕ್ರಮ ಏನೋ ಖಂಡನೀಯ.
ಆದರೆ ದುರುದ್ದೇಶದಿಂದಲೇ ಕೂಲಿ ಮಾಡಿದ ಕೂಲಿಕಾರರಿಗೆ P D O N S R ಶೂನ್ಯ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಯ ಮುಂದೆ ಪ್ರತಿಭಟನೆ ಮಾಡಿದರೂ ಪಿ ಡಿ ಒ ಆಗಲಿ, ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಾಗಲಿ ಬಡ ಕೂಲಿ ಕಾರ್ಮಿಕರ ಗೋಳು ಕೇಳುತ್ತಿಲ್ಲ.
ಅನ್ನಂತ ಕಾರಣಕ್ಕಾಗಿ ಕೂಲಿಕಾರ ಉದ್ಯೋಗ ಬೇಕಂತ
ಇಂದು ತಾಲೂಕ್ ಪಂಚಾಯಿತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಎಲ್ಲ ಕೂಲಿ ಕೂಲಿ ಕಾರ್ಮಿಕರು ಪಿ ಡಿ ಒ ಜ್ಯೋತಿಬಾಯಿ ಟಿ ಅವರನ್ನು ಅಮಾನತು ಮಾಡಲೇಬೇಕೆಂದು ಆಗ್ರಹಿಸಿದರು.
ಕೆಲಸ ಕೊಡ್ಲಿಲ್ಲ ಅಂತಂದ್ರೆ
ಸುಮಾರು ಹತ್ತು ವರ್ಷದಿಂದ ನಾಗಲಾ ನಾಗಲಾಪುರ ಗ್ರಾಮದಲ್ಲಿ ಪಿ ಡಿ ಒ ಆಗಿ ಕಾರ್ಯನಿರ್ವ ನಿರ್ವಹಿಸುತ್ತಾ ಹೆಗ್ಗಣದ ಹಾಗೆ ಸಂಪೂರ್ಣ ಪಂಚಾಯಿತಿಯನ್ನು ನುಂಗಿ ಹಾಕಿದ್ದಾರೆ.
ಉದ್ಯೋಗ ಖಾತ್ರಿ ಕೆಲಸದಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ
ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಕೂಡ ಇವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ನೋಡಿದಾಗ ಅವರು ಕೂಡ ಇದರಲ್ಲಿ ಶಾಮೀಲಾಗಿರಬಹುದು ಎಂದು ಪ್ರತಿಭಟನಾಕಾರರು ಮಾಧ್ಯಮದ ಮುಂದೆ ತಮ್ಮ ಸಮಸ್ಯೆ ಹೇಳಿಕೊಂಡರು. ಈ ಒಂದು ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಗ್ರಾಮ ಘಟಕ ನಾಗಲಾಪುರ ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಸಂಘದ ಸದಸ್ಯರು ಹಾಗೂ ನೊಂದ ಕೂಲಿ ಕಾರ್ಮಿಕರು ಭಾಗವಹಿಸಿದ್ದರು. ವರದಿ ಸಾದಿಕ್ ಶಾಲಿ, BOSS Tv, Lingasugur.
ಶ್ರಮ ಪಟ್ಟು ದುಡಿತಕ್ಕಂಥ ಜನರಿಗೆ ನೀವು ಈ ರೀತಿ ಸತಾಯಿಸ್ತಾರಂತಂದ್ರೆ ನಿಮ್ಮ ಉದ್ದೇಶ ಏನು? ಅಂದ್ರೆ ಈ ಉದ್ಯೋಗ ಖಾತ್ರಿಯನ್ನ ಸಂಪೂರ್ಣ ನಾಶ ಮಾಡ್ಬೇಕನ್ನಂತ ಉದ್ಯ ಕಾರಣನ, ಅಥವಾ ಯಾರು ಕೂಲಿಕಾರರು ತಮ್ಮ ಗ್ರಾಮ ಪಂಚಾಯತಿ ಬರಬಾರ್ದು ಅನ್ನಂತ ಕಾರಣನ, ಇವು ಯಾವ ಕಾರಣಕ್ಕಾಗಿ ನೀವು ಜೀರೋ ಮಾಡ್ರಿ ಅಂತೇಳಿ ಉತ್ತರ ಕೊಡ್ಬೇಕು. ಒಂದ್ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಈ ವರ್ಷ ಬಹಳ ಕಷ್ಟ ಇರ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಯಾವುದೇ ಬೆಳೆ ಕೈ ಕೊಟ್ಟಿರುವಂತ ಸಂದರ್ಭದಲ್ಲಿ.
ನಮಗೇನಪ್ಪ ಅಂದ್ರೆ ಇವತ್ತು ಹದಿನಾಲ್ಕು ದಿನಗಳ ಕಾಲ ಸುಮಾರು ಹದಿನೈದು ನೂರು ಕೂಲಿಕಾರರಿಗೆ ಇವತ್ತು ಮೋಸ ಮಾಡಿದಂತ ಅಂತ ಪಿ ಡಿ ಒ ನಮಗೆ ಬೇಕಾಗಿಲ್ಲ. ಆ ಅಂತ ಪಿ ಡಿ ಒ ನಮಗೆ ಬೇಕಾಗಿಲ್ಲ. ನಿಷ್ಠಾವಂತ ಪಿ ಡಿ ಒ ಅಧಿಕಾರಿಗಳನ್ನ ನಮಗೆ ಕೊಡಬೇಕು. ಇನ್ನು ಏನಪ್ಪಾ ಅಂದ್ರೆ ಆ ಆ ಪಂಚಾಯತ್ನಲ್ಲಿ ಸುಮಾರು ಆರು ತಿಂಗಳ ಕಾಲ ಯಾವುದೇ ಒಂದು ಪಿ ಡಿ ಒ ಚಾರ್ಜ್ ನ ಇನ್ನುವರೆಗೆ ತಗೊಂಡಿದ್ದಿಲ್ಲ. ಮತ್ತೆ ಅದೇ ಆ ಪಿ ಡಿ ಒ ಬಂದ್ ಕೇಸಿ ಚಾರ್ಜ್ ತಗೊಂಡ್ ಕೇಸಿ ಅಲ್ಲಿ ದರ್ಪಣ ಮಾಡ್ತಾರಂದ್ರ ಯಾವ ಒಂದು ಅಧಿಕಾರ ನಡೆಸಕತ್ತಾರಂತ ಅಂತ ಒಂದು ಅಧಿಕಾರಿಗಳನ್ನ ನಾವು ನಾವು ಸೆದೆ ಬಡಿದೆ ಇದ್ದಲ್ಲಿ ನಾವು ಕೂಲಿಕಾರರಿಗೆ ಕೆಲಸ ಮಾಡಕ್ ಆಗಲ್ಲ, ಹಿಂಗೆ ನಾವು ರೈತರು ಕೂಲಿಕಾರರಾಗಿ ಉಳಿಬೇಕಾಗತ್ತಂತ ಇಲ್ಲಿವರೆಗೆ ನಾವು ಹೋರಾಟನ ಹೆಚ್ಚಿಕೊಂಡು ಬಂದಿವಿ. ಆ ಅಧಿಕಾರಿಗಳು ಗಮನಿಸಿ ನಮಗೆ ಒಂದು ಸ್ಪಷ್ಟವಾಗಿ ಉತ್ತರ ಕೊಡಬೇಕು. ಆ ಕೂಲಿಕಾರರಿಗೆ ಏನು ಇವತ್ತು ಹದಿನಾಲ್ಕು ದಿನಗಳಲ್ಲಿ ಮೋಸ ಮಾಡ್ಯಾರಲ್ಲ, ಆ ಕೂಲಿ ವೇತನ ಪಾವತಿ ಮಾಡ್ಬೇಕು, ಕೂಲಿ ವೇತನ ಪಾವತಿ ಮಾಡ್ಬೇಕು. ಅಲ್ಲಿವರೆಗೆ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಒಂದು ಎಲ್ಲರೂ ಉದ್ದೇಶಿಸಿ.